ಎಲ್ಲ ಸಮಸ್ತ ಹುಣಸೂರಿನ ನಾಗರಿಕರಿಗೆ, ನಮ್ಮ ಪೌರ ಕಾರ್ಮಿಕರ ಕಾಲೋನಿಯ ಎಲ್ಲ ಸಮಸ್ತ ನಾಗರಿಕರಿಗೆಲ್ಲ ನಮಸ್ಕಾರಗಳು ಹೇಳ್ತಾ, ಈ ಹಬ್ಬದ ವಿಶೇಷವಾಗಿ ಮಾತಾಡ್ಬೇಕಂತ ನಾವು ಗ್ರಾಮದ ಯಜಮಾನರುಗಳೆಲ್ಲ ಕೇಳ್ಕೊತಿದ್ದೇವೆ. ಅದೇ ಥರ ಇವತ್ತಿನ ಸೋಮವಾರ ದಿವಸ ಮುನೇಶ್ವರನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ, ನಾಳೆಯ ಕಾರ್ಯಕ್ರಮ ಲಕ್ಷ್ಮಣ ತೀರ್ಥ ನದಿಯಿಂದ ಶ್ರೀ ಆದಿಶಕ್ತಿ ಮಹಾಕಾಳಮ್ಮನ ಪುನರುತ್ಥಾನ ಉತ್ಸವ ಮೂರ್ತಿಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಇರುವುದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಹಕರಿಸಬೇಕು. ಮತ್ತು ಬುಧವಾರ ದಿವಸ ತೊಂಬೆಟ್ಟಾರತಿ, ಪೊಂಗಲ್ಲು, ಬಾಯಿಬೀಗ ಈ ಮುಖಾಂತರ ನಮ್ಮ ಪೌರ ಕಾರ್ಮಿಕರ ಕಾಲೋನಿಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಬಂದು ಶ್ರೀ ಆದಿಶಕ್ತಿ ಮಹಾಕಾಳಮ್ಮನ ದೇವಸ್ಥಾನದಲ್ಲಿ ಮುಕ್ತಾಯಗೊಳ್ಳುತ್ತೆ. ಗುರುವಾರ ದಿವಸ ಓಕ್ಲಿ ಬಣ್ಣದ ಹಬ್ಬ ಇರುವುದರಿಂದ ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬನ ಆಚರಿಸ್ತಾ ಅದಕ್ಕೂ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ. ಶುಕ್ರವಾರ ದಿವಸ ಶ್ರೀ ಆದಿಶಕ್ತಿ ಮಹಾಕಾಳಮ್ಮನ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಇದೆ. ಹುಣಸೂರು ನಾಗರಿಕರು, ಭಕ್ತಾದಿಗಳು, ಪೌರ ಕಾರ್ಮಿಕರ ಕಾಲೋನಿಯ ಭಕ್ತಾದಿಗಳು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅನ್ನ ಸಂತರ್ಪಣೆ ಪ್ರಸಾದವನ್ನು ಸ್ವೀಕರಿಸಿ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ನಮ್ಮ ಗ್ರಾಮದ ಪರವಾಗಿ ಮತ್ತು ನಮ್ಮ ಮಾಜಿ ಯಜಮಾನರುಗಳ ಸಹಕಾರದಿಂದ ಮತ್ತು ಯುವಕರ ಕಡೆಯಿಂದ ಧನ್ಯವಾದಗಳು ಅರ್ಪಿಸ್ತಾ, ಏನಂದರೆ ನಮ್ಮ ಈ ತಾಯಿ ಮಹಾಕಾಳಮ್ಮನ ಹಬ್ಬ ಅಂದರೆ ಇಡೀ ಹುಣಸೂರಿನಲ್ಲಿ ನಾವು ಏನೋ ಒಂದು ರೀತಿ ಹಬ್ಬ ಅಂದರೆ ಹುಣಸೂರು ನಾಗರಿಕರಿಗೆ ಹಬ್ಬ ಅಂತ ತಿಳ್ಕೊತಾರೆ. ನಮ್ಮ ಪೌರ ಕಾರ್ಮಿಕರ ಹಬ್ಬ ಅಲ್ಲಿ ನಮ್ಮ ಹಬ್ಬ ಅಂತ ತಿಳ್ಕೊಂಡು ಎಲ್ಲರೂ ಖುಷಿ ಖುಷಿಯಾಗಿ ಎಲ್ಲ ಹಬ್ಬ ಆಚರಿಸ್ತಾ ಇದ್ದಾರೆ. ನಮ್ಮ ಈ ತಾಯಿಯ ಒಂದು ವಿಶೇಷತೆ ಏನಂದರೆ 106ನೇ ವರ್ಷದ ವಾರ್ಷಿಕೋತ್ಸವ. ನಮ್ಮ ಹಿರಿಯರು ಮಾಜಿ ಯಜಮಾನರುಗಳಾಗಲಿ ಮತ್ತು ನಮ್ಮ ಹಿರಿಯರಾಗಲಿ ಅವರು ಏನು ಈ ದೇವಸ್ಥಾನವನ್ನು, ಮಹಾಕಾಳಮ್ಮನ ತಾಯಿಯ ದೇವಸ್ಥಾನವನ್ನು ಪ್ರಾರಂಭ ಮಾಡಿ ಇವತ್ತಿಗೆ ಈ ಮಟ್ಟಕ್ಕೆ ಬರಬೇಕಾದ್ರೆ ನಮ್ಮ ಸ್ವಾಮೀಜಿಗಳಾದಂಥ ಗಣಪತಿ ಶ್ರೀ ಸಚ್ಚಿದಾನಂದ ಸ್ವಾಮೀಜಿಯವರ ಕಡೆಯಿಂದ ನಮಗೆ ದೇವಸ್ಥಾನ, ಗೋಪುರ ಮತ್ತು ಯಾವುದೇ ನಮ್ಮ ಕಾರ್ಯಕ್ರಮ ಮಾಡಿದ್ರು ಅವರ ಆಶೀರ್ವಾದ ನಮ್ಗೆ ಇದ್ದೇ ಇರ್ತದೆ. ಅದ್ರ ಜೊತೆಯಲ್ಲಿ ಮಾಜಿ MLA ಆದಂಥ ಶಾಸಕರಾದಂತಹ ಮಂಜುನಾಥ್ ಅವರ ಕಡೆಯಿಂದ, ಆಮೇಲೆ ನಮ್ಮ ಸನ್ಮಾನ್ಯ GT ದೇವೇಗೌಡರು ಅವರ ಸಹಕಾರದಿಂದ, ಈಗಿನ ನಮ್ಮ ಹುಣಸೂರು ತಾಲೂಕಿನ ಶಾಸಕರಾದಂತಹ ಹರೀಶ್ ಗೌಡರ ಕಡೆಯಿಂದ ಸಹಕಾರದಿಂದ ಈ ಹಬ್ಬವನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಅದ್ದೂರಿ ಆಚರಿಸ್ತಾ ಇದ್ದೀವಿ. ಅವ್ರಿಗೂ ಸಹ ಈ ತಾಯಿಯ ಮಹಾಕಾಳಮ್ಮನ ತಾಯಿಯ ಅನುಗ್ರಹ ಆಶೀರ್ವಾದ ಅವ್ರ ಕುಟುಂಬಕ್ಕೂ ಇರಲಿ ಅಂತ ನಾವು ಗ್ರಾಮ ಪರವಾಗಿ ಬೇಡ್ಕೊಳ್ತಿದ್ದೇವೆ. ಈ ಹಬ್ಬನ ಯಶಸ್ವಿಗೊಳಿಸೋದಕ್ಕೆ ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಯುವಕರು ಎಲ್ಲರೂ ಈ ಹಬ್ಬಕ್ಕೆ ಕೈ ಜೋಡಿಸಿ ಹೆಚ್ಚಿನ ರೀತಿ ಈ ಹಬ್ಬನ ಅದ್ದೂರಿಯಾಗಿ ಆಚರಿಸಿ ಏನೂ ತೊಂದರೆ ಇಲ್ಲದೆ ಗಲಾಟೆ ಇಲ್ಲದೆ ಹೆಚ್ಚಿನ ರೀತಿ ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ತಾ, ಗ್ರಾಮದ ಪರವಾಗಿ ಮತ್ತು ನಮ್ಮ ಗ್ರಾಮದ ಯಜಮಾನರುಗಳು, ನಮ್ಮ ಆಡಳಿತ ಮಂಡಳಿ ಪರವಾಗಿ ನಾನು ಎರಡು ಮಾತು ಅವಕಾಶ ಮಾಡಿಕೊಟ್ಟಂತೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಮತ್ತು ನಮಸ್ಕಾರಗಳು.
ಜೈ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.